ನಮಸ್ಕಾರ ಅಂಬರೀಷ್ ಅಣ್ಣ, ಆರಾಮಿದ್ದೀರಾ?
ಹಾಂ, ಆರಾಮಣ್ಣ, ನೀವು ಹೇಗಿದ್ದೀರಾ?
ಘಾಟಿನ ಹಾಂ ಆರಾಮ ಆರಾಮ.
ನಮಸ್ಕಾರ ನಮಸ್ಕಾರ.
ಘಾಟಿ ನಂತರ ಮತ್ತೆ ನಾವು ಜಾಸ್ತಿ ಸಿಗ್ಲಿಕ್ಕಾಗಲಿಲ್ಲ.
ಹೌದೌದು, ನಿಜ.
ಘಾಟಿನಲ್ಲಂತೂ ಒಂಥರ ಭಾಳ ಒಳ್ಳೆ ಕೆಲಸ ಮಾಡಿಕೊಟ್ರಿ ನಮ್ಮ ರೈತರಿಗೆಲ್ಲ.
ಹಾಂ ಅಣ್ಣ.
ಬೇರೆ ಜಾತ್ರೆಗಳೆಲ್ಲ ಹೋದಾಗೆಲ್ಲ ಜಾ ಘಾಟಿ ಜಾತ್ರೆನೇ ಒಂದು ರೋಲ್ ಮಾಡೆಲ್ ಆಗಿ ಮಾತಾಡ್ತಿದ್ರು ರೈತರೆಲ್ಲ. ಅಣ್ಣ ಅಂಬರೀಷ್ ಅಣ್ಣವರು ಅಲ್ಲಿ ಎಲ್ಲ ರಾಸುಗಳು ಮೇವು ಕೊಟ್ಟರು, ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿತ್ತು ಘಾಟಿನಲ್ಲಿ ಅಂತ ಈ ವರ್ಷ ಭಾಳ ಅಪ್ರಿಸಿಯೇಟ್ ಮಾಡಿದ್ರು ನಿಮ್ಮನ್ನೆಲ್ಲ ಎಲ್ಲ ಜಾತ್ರೆಗಳಲ್ಲೂ.
ಇಲ್ಲಣ್ಣ, ಇಲ್ಲ ಇಲ್ಲಣ್ಣ, ಇದು ರಾಜ್ಯದ ನಮ್ಮ ಹಳ್ಳಿಕಾರ ಹಸುಗಳು ಸಾಕ್ತಕ್ಕಂಥ ಎಲ್ಲ ರೈತರಿಗೂ ನಾನು ಕೃತಜ್ಞತೆಗಳಣ್ಣ. ಯಾಕಂದರೆ ನೀವು ನೋಡ್ದಂಗೆ ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಮೊದಲ ಜಾತ್ರೆ ನಡೆಯೋದು ನಮ್ಮ ಕರ್ನಾಟಕದಲ್ಲಿ, ಏನು ಗಂಡು ಜಾತ್ರೆ ಅಂತಲೇ ಹೇಳ್ತಾರಲ್ಲ.
ಹಾಂ, ಒಂದು ಸ್ವಲ್ಪ ಜೋರಾಗಿ ಮಾತಾಡಿ. ಹಾಂ,
ಸೊ ಅಂಥ ಒಂದು ಗಂಡು ಜಾತ್ರೆಯಲ್ಲಿ ನಾವು ಏನು ಮೊದಲನೇದು first impression is best impression ಅಂತ ಹೇಳಿ ದೊಡ್ಡವರು ಮತ್ತು ಎಲ್ಲರೂ ಹೇಳ್ತಾರೆ.
ಹೌದೌದು.
ಸೊ ಅದಕ್ಕೆ ನಾವೇನು ಮಾಡಿದ್ವಿ, ಬೇರೆ ಜಿಲ್ಲೆಯಿಂದ, ಬೇರೆ ತಾಲೂಕುಗಳಿಂದ, ಬೇರೆ ರಾಜ್ಯಗಳಿಂದ ಬರ್ತಕ್ಕಂಥ ರೈತರಿಗೆ ಸೊ ಅವ್ರ ಮೂಲಭೂತ ಸೌಕರ್ಯಗಳು ಕೊಟ್ಟರೆ ಖಂಡಿತ ಹಳ್ಳಿಕಾರ ಅವರೇ ಉಳಿಸ್ತಾರಣ್ಣ.
ಹಾಂ ಹಾಂ,
ಹಳ್ಳಿ ರೈತರು ಇವತ್ತು ಹಳ್ಳಿಕಾರ ಉಳಿಸೋದು.
ಹೌದೌದು.
ಸೊ ನಾವು ಅವ್ರಿಗೆ ಮೂಲಭೂತ ಸೌಕರ್ಯಗಳು ನಾವು ಏನೆಲ್ಲ ಒದಗಿಸ್ಬೋದಣ್ಣ, ನೀರಾಗಿರ್ಬೋದು, ಹುಲ್ಲಾಗಿರ್ಬೋದು, ಅವ್ರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ಆಮೇಲೆ ವಿದ್ಯುತ್ ಸೌಕರ್ಯ ಆಗಿರ್ಬೋದು, ಪಶು ಸೌ ಪಶು ಯಾಕಂದರೆ ಎತ್ತುಗಳ ಕರ್ಕೊಂಡ್ಬಂದಿರ್ತಾರೆ, ಗಾಯ ಆಯಿತು ಮತ್ತೊಂದಾಯಿತು, ಅದಕ್ಕೆ ಪಶುವೈದ್ಯ ಸೌಕರ್ಯ ಆಗಿರ್ಬೋದು, ಇವೆಲ್ಲ ಒಂಥರ ಮೂಲಭೂತ ಸೌಕರ್ಯಗಳಿದ್ದಂಗಣ್ಣ ಒಬ್ಬ ರೈತರಿಗೆ.
ಹಾಂ ಹಾಂ, ಹೌದೌದು. ಆಸ್ಪತ್ರೆ ಸೌಕರ್ಯ. ಹೌದು
ಸೊ ಆ ಮೂಲಭೂತ ಸೌಕರ್ಯಗಳಲ್ಲಿ ನಾವು ಆಲ್ರೆಡಿ ದೇವಸ್ಥಾನ ಕಡೆಯಿಂದ ಊಟ ಕೊಟ್ರಣ, ತಿಂಡಿ ಕೊಟ್ರಣ, ಮತ್ತೆ ಕರೆಂಟ್ ವ್ಯವಸ್ಥೆ ಮಾಡಿದ್ರಣ, ಮತ್ತೆ ಆ ಎಲ್ಲ ಥರದ್ದು ಮಾಡಿದ್ರಣ.
ಹೌದೌದು. ಹಾಂ ಹಾಂ, ಹೌದು, ತುಂಬ ಚೆನ್ನಾಗಿ ಮಾಡಿದ್ರು.
ನಮ್ಮ ಕಡೆಯಿಂದ ಏನು ಆಗಬಹುದು ಅಂತೇಳಿ ಪ್ರ ಕಳೆದ ಒಂದು ಎರಡು ವರ್ಷ ವರ್ಷಗಳಿಂದ ಒಂದು ಹುಲ್ ಕೊಡುವಂಥ ವ್ಯವಸ್ಥೆ, ದನಗಳಿಗೆ ನೀರು ಕೊಡುವಂಥ ವ್ಯವಸ್ಥೆ ನಾವು ಸ್ಟಾರ್ಟ್ ಮಾಡಿದ್ವಣ್ಣ ಒಂದು ವರ್ಷ.
ಹಾಂ, ಹೌದೌದು ಹೌದು.
ಆ ಒಂದು ವರ್ಷ ಚೆನ್ನಾಗಿ ಒಪಿನಿಯನ್ ಬಂತಣ್ಣ, ರೈತರು ಅಣ್ಣ ಇದು ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಬೇಕಣ್ಣ ನೀವು, ಚೆನ್ನಾಗಿದೆ ಅಣ್ಣ ಅಂತೇಳಿ ಆ ಭಾಗದ ನಮ್ಮ ಮುಖಂಡರು ಮತ್ತು ರೈತರು ಎಲ್ಲರೂ ಕೂಡ ಒಂದು ಪ್ರೋತ್ಸಾಹದಿಂದ ಅದು ಇವತ್ತು ಈ ಮಟ್ಟಕ್ಕೆ ಇಡೀ ರಾಜ್ಯದ ಎಲ್ಲ ಕಡೆನೂ ಸುದ್ದಿ ಆಯ್ತಣ್ಣ.
ಹಾಂ ಹಾಂ, ಹೌದು, ಒಳ್ಳೆ ರೋಲ್ ಮಾಡೆಲ್ ಆಗೋದು.
ಹೌದು ಹೌದು ಹೌದು. ಏನಾಗುತ್ತೆ ಅಂದ್ರೆ ಪಾಪ ಅವ್ರು ದೂರದಿಂದ ಬಂದಿರ್ತಾರಲ್ಲ, ಎತ್ಕೊ ಬರೋಕ್ಕಾಗಲ್ಲ ಅಣ್ಣ. ಅಣ್ಣ ಒಂದ್ ದಿನಕ್ಕೆ ಎರಡು ದಿನಕ್ಕೆ ಎತ್ಕೊ ಬಂದಿರ್ತಾರಣ್ಣ, ಎತ್ತು ಸೇಲ್ ಆಗುತ್ತೆ ಅಂತೇಳಿ.
ಹಾಂ, ಹೌದೌದು,
ಅಕಸ್ಮಾತ್ ಸೇಲ್ ಆಗಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಅಣ್ಣ, ಹುಲ್ಲಿರಲ್ಲ ಅಣ್ಣ, ಹುಲ್ಲು ತೊಂದರೆ ಆಗುತ್ತೆ ರೈತರಿಗೆ.
ತೊಂದರೆ ಆಗುತ್ತೆ. ಹಾಂ
ಸೊ ಆ ಅವನೇನಾಗಿರ್ತಾನೆ ಅಲ್ಲಿಂದ ತಗೊಬಂದು ಎರಡು ಮೂರು ಜೊತೆ ಹಾಕೊಂಬಂದಿರ್ತಾನಣ್ಣ.
ಹಾಂ,
ಯಾಕಂದ್ರೆ ಅದು ಅಲ್ಲಿ ನಾವು ಹುಲ್ಲು ಕೊಟ್ಟಾಗ ಏನಾಗುತ್ತೆ, ಅದು ಅವ್ರಿಗೆ ಯುಟಿಲೈಸ್ ಆಗುತ್ತೆ.
ಹೌದೌದು
ಆ ಮಾ ಅದರಿಂದ ಏನಾಗುತ್ತೆ ಅಂದ್ರೆ ಒಂದ್ ಜೊತೆ ಕಟ್ಟೋನು ಎರಡು ಮೂರು ಜೊತೆ ಕಟ್ತಾನಣ್ಣ.
ಹೌದೌದು.
ಯಾಕೆ ಅಂತಂದ್ರೆ ಅಲ್ಲಿ ಹುಲ್ಲು ಕೊಡ್ತಾರೆ, ನೀರು ಕೊಡ್ತಾರೆ, ಊಟ ಕೊಡ್ತಾರೆ, ತಿಂಡಿ ಕೊಡ್ತಾರೆ.
ಹಾಂ,
ಸೊ ಎಲ್ಲ ಈ ಥರ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಫೆಸಿಲಿಟಿ ಇನ್ನೂ ಒಂದು ಜೊತೆ ಎಕ್ಸ್ಟ್ರಾ ಹಾಕಿ ಇನ್ನೂ ಒಂದು ಒಬ್ರನ್ನ ಇನ್ನೂ ಮ್ಯಾ ಜೊತೆಲಿ ಕರ್ಕೊಂಡು ಹೋಗೋಣ ಅಂತ ಮನ್ಸು ಬರ್ತದಣ್ಣ.
Correct correct.
ಯಾಕಂದ್ರೆ ಅಲ್ಲಿ ಎಲ್ಲ ಥರದ್ದು ಇರುತ್ತೆ. ಒಂದು ರೂಪಾಯಿ ಹಣ ಒಬ್ಬ ನಾನು ನೋಡ್ದಣ್ಣ ಅಲ್ಲಿ ವಿಡಿಯೋ, ನನ್ಗೆ ಗೊತ್ತಿಲ್ಲ, ಯಾರೋ ಒಬ್ಬ ಯಾರೋ ಹೇಳಿ ಮಂಡ್ಯ ಕಡೆಯವ್ರು ಅಣ್ಣ ಹೇಳಿದ್ದು, ಅಣ್ಣ ಒಂದು ಹಣ ಒಂದು ರೂಪಾಯಿ ಖರ್ಚು ಮಾಡಿಲ್ಲ ಅಂತಣ್ಣ.
ಹಾಂ ಹಾಂ ಹಾಂ, ಹೌದೌದು.
ನನಗೆ ಮಾಡಿದ್ದಕ್ಕೆ ಒಂಥರ ಖುಷಿ ಆಯ್ತಣ್ಣ.
ಅದು ಏನು ಖರ್ಚಿಲ್ವಲ್ಲ, ಊಟ ಇದೆ, ಮೇವಿದೆ, ನೀರಿದೆ.
ಹ್ಞೂನಣ್ಣ, ನನ್ಗೆ ಅದೇ ಖುಷಿ ಆಯಿತು ಅಣ್ಣ.
ಹೌದು.
ನಾವು ಇಲ್ಲಿ ಬಂದ್ಮೇಲೆ ಅಣ್ಣ ವ್ಯಾಪಾರ ವಹಿವಾಟು ಏನೋ ಬೇಡ ಅಣ್ಣ, ನಮಗೆ ಸೆಕೆಂಡ್ರಿ ಅಣ್ಣ.
ಹಾಂ,
ನಮಗೆ ಇಲ್ಲಿ ಬಂದಾದ್ಮೇಲೆ ಘಾಟಿ ಸುಬ್ರಹ್ಮಣ್ಯಕ್ಕೆ ಬಂದ್ಮೇಲೆ ಒಂದೇ ಒಂದು ರೂಪಾಯಿ ಖರ್ಚು ಮಾಡಿಲ್ಲ ಅಣ್ಣ ಅಂತ ಹೇಳಿದ್ರಣ್ಣ.
ಅದೇ
ನಿಜ, ನಾನು ಅಂಥವ್ರಿಗೆ ರೀಚ್ ಆಗೈತಲ್ಲ ಅಣ್ಣ, ನಮ್ಗೆ ಅಷ್ಟು ಸಾಕಣ್ಣ.
ಚೆನ್ನಾಗಿ ರೀಚ್ ಆಯಿತು.
ಬೇರೆಯವ್ರಿಗೆ ನಮಗೆ ಬೇರೆಯವರು ಲೀಡ್ರುಗಳು ಮತ್ತೊಬ್ಬರು ಎಮ್ ಎಲ್ ಎಗಳು ಎಂ ಪಿಗಳು ನಮ್ಗೆ ಅಪ್ರಿಷಿಯೇಟ್ ಮಾಡೋದು ಬೇಡಣ್ಣ.
ಅದೇ ಅದೇ
ಫಿಲಮ್ ಸ್ಟಾರ್ಗಳು ನಮಗೆ ಅವನ್ನ ಅಪ್ರಿಷಿಯೇಟ್ ಮಾಡೋದು ಬೇಡಣ್ಣ.
ಅದೇ
ನಮ್ಮ ರೈತ ಬಾಂಧವರು, ಹಳ್ಳಿ ರೈತರು ಬಾಂಧವರು, ನಮ್ಮ ಹಳ್ಳಿ ರೈತರು ಯುವಕರು ನಮ್ಗೆ ಅಪ್ರಿಷಿಯೇಟ್ ಮಾಡಿದ್ರೆ ಸಾಕಣ.
ಕರೆಕ್ಟು.
ಮುಂದಿನ ತಿಂಗಳಲ್ಲಿ ಇನ್ನೂ ಹೆಚ್ಚಾಗಿ ಏನು ಈ ಸತಿ ಮಾಡಿದ್ವಿ ಅದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಚೆನ್ನಾಗಿ ಮಾಡ್ತೀವಣ್ಣ ಮುಂದಿನ ವರ್ಷ.
ಹಾಂ, ಏ ಮಾಡಿ ಮಾಡಿ.
ಅತಿ ಹೆಚ್ಚಾಗಿ ಏನು ಈ ಸರಿ ಹುಲ್ಲು ಕೊಟ್ಟಿದ್ದು ನೋಡಿದ್ರಲ್ಲ ಅಣ್ಣ, ಈ ಸರಿ ಏನಿಲ್ಲ ಅಂದ್ರೆ ಒಂದು ಮೂವತ್ತ ಐದಿಂದ ನಲ್ವತ್ತು ಲೋಡ್ ಹುಲ್ಲು ಕೊಟ್ವಣ, ಹುಲ್ಲು ಪ್ರತಿದಿನ ಕೊಟ್ವಣ.
ಹೌದು. ಹಾಂ ಹಾಂ, ಹೌದೌದು ಹೌದೌದು.
ಸೊ ನೆಕ್ಸ್ಟ್ ವರ್ಷ ಏನು ಮಾಡ್ತೀವಿ, ಇನ್ನೂ ಹೆಚ್ಚಾಗಿ ಸ್ಟಾಕ್ ಮಾಡಿ ಇನ್ನೂ ಹೆಚ್ಚಿಗೆ ಕೊಡೋ ಅಂತ ಕೆಲಸ ಮಾಡ್ತೀವಣ್ಣ. ನನ್ನ ಆಸೆ ಇಷ್ಟೇ ಅಣ್ಣ, ಅದರಿಂದ ನಾನೇನು ಪ್ರಚಾರ ಪಡ್ಕೋಬೇಕು ಅನ್ನೋದು ಏನು ಉದ್ದೇಶ ಇಲ್ಲ ಅಣ್ಣ.
ಹಾಂ ಹಾಂ,
ನನ್ನ ಉದ್ದೇಶ ರೈತರು ಘಾಟಿಗೆ ನೆಕ್ಸ್ಟ್ ವರ್ಷ ಬರಬೇಕಾದ್ರೆ ಹುಲ್ಲನ್ನು ಯಾರು ತರ್ಕೊಬಾರದು ಅನ್ನೋದು ನನ್ನ ಒಂದು ಆಸೆ ಅಣ್ಣ.
ಓಕೆ ಓಕೆ. ಹಾಂ,
ಯಾಕಂದ್ರೆ ಅಲ್ಲಿಂದ ತಗೋಬರೋಕ್ಕೆ ಹೆಚ್ಚುಗಳು ಆಗತ್ತಣ್ಣ ಬಾಡಿಗೆಗೆ.
ಹೌದೌದು
ಟಾ ಏನೇ ಉಂಟು ಟಾಟಾ ಏಸಿಗೆ ಏನಂದ್ರೆ ಒಂದು ಇಪ್ಪತ್ತುವರೆ ಆಗತ್ತಣ್ಣ ಅಷ್ಟೇ.
ಹೌದು
ಇಪ್ಪತ್ತುವರೆಗೆ ಏನಿಲ್ಲ ನಾಲ್ಕೈದು ಸಾವಿರ ದುಡ್ಡು ಖರ್ಚು ಮಾಡ್ಬೇಕಣ್ಣ.
ಹೌದು ಹೌದು
ನೋಡೋಣ, ನಾವು ಇಷ್ಟೇ ಈ ನಿಮ್ಮ ವಿಡಿಯೋ ಮುಖಾಂತರ ಹೇಳ್ತೀವಿ, ನಮಗೆ ದುಡ್ಡು ಬೇಡ ಅಣ್ಣ, ನಮ್ಗೆ ಹುಲ್ಲು ಬೇಕು.
ಹೌದು ಹೌದು,
ನಿಮ್ಮ ಕೈಯಲ್ಲಿ ಶಕ್ತಿ ಇದೆಯಾ? ನಮ್ಮ ಆ ರೈತ ಬಾಂಧವ್ರಿಗೂ ಅಷ್ಟೇ, ಯಾರು ಬೇಕಾದರೂ ತಂದು ಹುಲ್ಲು ದಾನ ಮಾಡ್ಬೋದಣ್ಣ.
ಮಾಡ್ಬೋದು. ಹೌದು.
ನಾವು ಯಾವುದೇ ರೀತಿಯಾಗಿ ಅವ್ರಿಗೆ ದುಡ್ಡು ಇಸ್ಕೊಂಡು ಹುಲ್ ಥರ ಅಂತ ಕೆಲಸನ ಮಾಡಲ್ಲ ಅಣ್ಣ.
ಹಾಂ
ದಯವಿಟ್ಟು ನಿಮ್ಮ ವಿಡಿಯೋ ಮುಖಾಂತರ ನಾನು ಕೇಳೋದಿಷ್ಟೇ, ದುಡ್ಡು ಯಾವುದೇ ಕಾರಣಕ್ಕೂ ನಮಗೆ ಕೊಡೋಕ್ಕೂ ಬರಬೇಡ್ರಿ, ನಾವು ತಗೊಳ್ಳೋದು ಇಲ್ಲ ದುಡ್ಡು.
ಹಾಂ
ನಮಗೆ ಬೇಕಾಗಿರೋದು ಹುಲ್ಲು. ನೀವು ಯಾರ ಹತ್ರನೂ ಹುಲ್ಲು ಹುಲ್ಲು ಪರ್ಚೇಸನ್ನು ಮಾಡಿ ಅಲ್ಲಿ ನಮಗೆ ಕೊಡಿ, ಆ ರೈತರ ಹತ್ರ ಪರ್ಚೇಸ್ ಮಾಡಿ ಅಲ್ಲೇ ಕೊಡಿ, ನಮ್ಗೆ ಖುಷಿ ಆಗುತ್ತಣ್ಣ.
ಹಾಂ, ಅದೇ ಅದೇ.
ಸೊ ಅದು ಬಿಟ್ಟರೆ ನಾವು ದುಡ್ಡು ಯಾವುದೇ ಕಾರಣಕ್ಕೂ ಇಸ್ಕೊಳ್ಳಲ್ಲ ಅಣ್ಣ.
ಹೌದೌದು ಹೌದೌದೌದು
ಹೌದಣ್ಣ. ಸೊ ಅದು ಒಂದು ಒಳ್ಳೆ ಇಡೀ ರಾಜ್ಯದ ಜನಕ್ಕೆ ಇಷ್ಟ ಆಯ್ತಣ್ಣ.
ಹೌದು.
ಸೊ ಪ್ರತಿ ವರ್ಷ ಅದನ್ನು ನಾನು ಮಾಡ್ಕೊ ಬರ್ತೀನಣ್ಣ.
ಏ ಮಾಡಿ ಮಾಡಿ, ಒಳ್ಳೇದು. ದೇವರು ಒಳ್ಳೇದು ಮಾಡಲಿ ನಿಮಗೆ.
ಅಣ್ಣ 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 ಖಂಡಿತ ಖಂಡಿತ
ಭಾಳ ಖುಷಿ ಆಯಿತು. ಆಮೇಲೆ ಮತ್ತೆ ಇನ್ನೊಂದು ಈವೆಂಟ್ ಬಗ್ಗೆ ಮಾತಾಡಿದ್ವಲ್ಲ, hallikar ಕಂಬಳ ಮಾಡಬೇಕು ಅಂತ, ಅದು ಎಲ್ಲಿ ಬಂತು?
ಅಣ್ಣ. ಹೌದಣ್ಣ, ಖಂಡಿತ. ಈಗ ಏನಾಗಿದೆ, ಎಮ್ಮೆ ಕಂಬಳ ಒಂದು ಟ್ರೆಂಡಿಂಗ್ ಆಗಿದೆ ಅಣ್ಣ ಎಲ್ಲ ಸೌತ್ ಕೆನರಾದಲ್ಲಿ.
ಹಾಂ,
ಸೊ ನಮ್ಮ ಹಳ್ಳಿ ಹಳೆ ಮೈಸೂರು ಭಾಗದಲ್ಲಿ ಅತಿ ಹೆಚ್ಚಿಗೆ ಹಳ್ಳಿಕಾರ್ ಸಾಕೋದ್ರಿಂದ ಸೊ ನಾವು ಕಂಬಳ ಮಾಡೋಕ್ಕೆ ಎಲ್ಲ ರೀತಿಯ ಅರ್ಹತೆ ನಮಗೂ ಇದೆ ಅಣ್ಣ.
ಹೌದೌದು.
ಸೊ ಇದರಿಂದ ನಾವೇನು ಮಾಡಿದೀವಿ, hallikar ಕಂಬಳ ಮಾಡಬೇಕು ಅಂತೇಳಿ ಮಾನ್ಯ ಜಿಲ್ಲಾ ಅಧಿಕಾರಿಗಳಿಗೆ ಒಂದು ಮನವಿ ಪತ್ರ ಕೊಟ್ವಣ.
ಹಾಂ ಹಾಂ ಹಾಂ
ನೋಡಿ ಸರ್, ನಾವು ಇಂಥ ಒಂದು ಡೇಟಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀವಿ, ನಿಮ್ಮ ಸಹಕಾರ ಮತ್ತು ನಿಮ್ಮ ಅನುಮತಿ ಕೊಡಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ವಣ.
ಹಾಂ, ಓಕೆ.
ಸೊ ಆ ಮನವಿ ಏನಾಗಿದೆ ಅಂದರೆ, ಮಾನ್ಯ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದಾರಣ್ಣ.
ಹಾಂ
ಸೊ ಇಂಥ ಒಂದು ಪ್ರಪೋಸಲ್ ಬಂದಿದೆ ನಮಗೆ, hallikar ಕಂಬಳ ಮಾಡಬೇಕು ಅಂತ ಪ್ರಪೋಸಲ್ ಬಂದಿದೆ, ಇದಕ್ಕೆ ಆ ಸರ್ಕಾರದಿಂದ ಸಹಕಾರ ಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಕನ್ನಡ ಮತ್ತು ಸರ್ಕಾರಕ್ಕೆ ಬರೆದು ಸರ್ಕಾರದವರು ಕನ್ನಡ ಮತ್ತು ಸಂಸ್ಕೃತಿಗೆ ಕಳಿಸಿದಾರಣ್ಣ.
Okay okay.
So ನಾನು ಅದನ್ನ ಫೈಲು ಪುಟ ಫಾಲೋ ಮಾಡ್ತಾ ಇದ್ದೀನಣ್ಣ.
ಹಾಂ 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 ಹಾಂ
ಅವ್ರು ಹೇಳ್ತಿರೋದು ಈಗ ದುಡ್ಡು ಸದ್ಯಕ್ಕೆ ಇಲ್ಲ ನಮ್ಮ ಹತ್ರ, ದುಡ್ಡು ಬಂದ ಮೇಲೆ ನಾವು ಬಿಡುಗಡೆ ಬಿಟ್ಟು ನಾವು ಸಹಕಾರ ಕೊಡ್ತೀವಿ ಅಂತೇಳಿ ಅವ್ರು ಹೇಳಿದಾರಣ್ಣ.
ಹಾಂ
ಆಫೀಸ್ ಬಾಯಿ ಮಾತಲ್ಲಿ ಹೇಳಿದಾರೆ ಅಷ್ಟೇ, ನಮ್ಗೆ ಯಾವುದೇ ರೀತಿ ದಾಖಲೆ ರೈಟಿಂಗಲ್ಲಿ ಕೊಟ್ಟಿಲ್ಲಣ್ಣ.
ಅದೇ ಅದೇ.
ಇನ್ನೂ ಫೈಲ್ ಅಲ್ಲೇ ಇದೆ, ಸದ್ಯಕ್ಕೆ ಕಡತದಲ್ಲಿದೆ.
ಹಾಂ ಹಾಂ
ಸೊ ನಾನು ಅದನ್ನು ಫಾಲೋ ಮಾಡ್ತಾ ಇದ್ದೀನ ನಾನು.
ಆಗಲಿ ಆಗಲಿ. ಅದೇ.
ಯಾಕಂದ್ರೆ ಈ ಒಂದು ಕಂಬಳ ಏನಾಗಿದೆ ಅಣ್ಣ, ಹಳೆ ಮೈಸೂರು ಭಾಗದಲ್ಲಿ ಹೊಸದಣ್ಣ hallikar ಕಂಬಳ ಅನ್ನೋದು.
ಹಾಂ ಹೌದೌದು.
ಸೊ ಆ ದೃಷ್ಟಿಯಿಂದ ಇದು ಸ್ವಲ್ಪ ಆ ಸರ್ಕಾರ ಸಹಕಾರದಿಂದ ನಾವು ಮುಂದೆ ಹೋದ್ರೆ ನಾಳೆ ದಿನ ನಮ್ಗೇನು ಯಾವುದೇ ರೀತಿಯಲ್ಲಿ ತೊಂದರೆಗಳು ಮತ್ತೊಂದು ಮುಗ್ದೊಂದು ಆಗೋದಕ್ಕೆ ಚಾನ್ಸಸ್ ಇರಲ್ಲಣ್ಣ.
ಹಾಂ ಹೌದೌದು.
ಸೊ ಸರ್ಕಾರದ ಕಾರ್ಯಕ್ರಮ ಆಗುತ್ತಣ್ಣ.
ಕರೆಕ್ಟ್ ಕರೆಕ್ಟು.
ಸೊ ನಾನು ಸರ್ಕಾರಕ್ಕೆ, ಯಾಕಂದ್ರೆ ನಮ್ಮ ಬೆಂಗಳೂರು ಕಂಬಳ ಅಂತ ಮಾಡಿದ್ರಣ್ಣ ಸೌತ್ ಕೆನರಾದವರು, ಅದಕ್ಕೆ ಸರ್ಕಾರದವರು ಒಂದು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿದಾರಣ್ಣ.
ಹೌದೌದು. ಹೌದು. ಹಾಂ ಹಾಂ ಹಾಂ
ಸೊ ನನ್ನ ಹತ್ರ ದಾಖಲೆಗಳು ಇದೆ, ಅವರು ಇಲಾಖೆಯವರು ನನಗೆ ಮಾಹಿತಿ ಕೊಟ್ಟಿದ್ದಾರಣ್ಣ, ನಾವು ಒಂದು ಕೋಟಿ ಇದೆ ಅದಕ್ಕೆ ಅಂತ ಹೇಳಿ ಕೊಟ್ಟಿದ್ವಿ ಅಂತ.
ಹಾಂ ಅದೇ.
ಸೊ ನಾವು ಅದನ್ನೇ ಪ್ರಶ್ನೆ ಕೇಳಿದೀವಣ್ಣ. ನಾವು ಹಳೆ ಮೈಸೂರು ಭಾಗದಲ್ಲಿ ಅತಿ ಹೆಚ್ಚಾಗಿ ನಾವು ಹಳ್ಳಿಕಾರ್ ಸಾಕೋದ್ರಿಂದ ನಮಗೆ ನಮಗೂ ನಾವು ಕಂಬಳ ಮಾಡ್ತಾ ಇದೀವಿ, ನಮಗೂ ಕೂಡ ಅದೇ ಥರ ಏನು ಅವ್ರಿಗೆ ಸಹಕಾರ ಕೊಟ್ಟಿದ್ರು ಸರ್ಕಾರ, ಅದೇ ಥರ ನಮಗೂ ಕೂಡ ಸಹಕಾರ ಕೊಡಬೇಕು ಅಂತ ನಾವು ಮನವಿ ಮಾಡ್ಕೊಂಡಿದ್ದೀವಣ್ಣ.
ಹೌದು. ಹಾಂ ಹಾಂ Correct correct.
So ಅದು ಮಾನ್ಯ ಜಿಲ್ಲಾಧಿಕಾರಿಗಳು ಅದಕ್ಕೆ ಸ್ಪಂದಿಸಿದಾರಣ್ಣ.
ಹಾಂ ಹಾಂ
ಸರ್ಕಾರಕ್ಕೆ ಏನೆಲ್ಲ ಪುಟಾಪ್ ಮಾಡಬೇಕು ಮಾಡಿದ್ದಾರೆ.
ಓಕೆ.
ನಾವು ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿ ಆ ನಂತರ ಸರ್ಕಾರದಿಂದ ಒಂದು ನಿಗದಿ ಆಗುತ್ತಣ್ಣ ಡೇಟು.
ಹಾಂ
ಇನ್ನೇನಿದೆ ಅಂದರೆ ಅದು ಸರ್ಕಾರಕ್ಕೆ ಫೈಲ್ ಪುಟಾಪ್ ಆಗಿರೋದ್ರಿಂದ ಅದು ಸರ್ಕಾರನೇ ಕಾರ್ಯಕ್ರಮ ಆಗುತ್ತಣ್ಣ.
ಹೌದೌದು.
ಸೊ ಆ ದೃಷ್ಟಿಯಿಂದ ಸರ್ಕಾರದವ್ರು ಯಾವತ್ತು ನಮಗೆ ಸೂಚನೆ ಕೊಡ್ತಾರಣ್ಣ, ಅವತ್ತು ನಾವು ಮಾಡೋದಕ್ಕೆ ಎಲ್ಲ ಥರದ್ದು ಸಿದ್ಧತೆ ಮಾಡ್ಕೊತೀವಣ್ಣ.
ಹಾಂ ಮಾಡ್ಕೊತಾ ಇದ್ದೀರಾ? ಹಾಂ
ಇಲ್ಲ ಅಂತ ಅಂದರೆ ನಮಗೆ ಯಾಕೆ ಬೇ ತಾರತಮ್ಯ ಮಾಡಬಾರ್ದು ಅಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊತೀವಣ್ಣ.
ಹೌದೌದು.
ಯಾಕಂದರೆ ನಮ್ಮ ಒಂದು ಹಳ್ಳಿಕಾರ ಹಸುಗಳನ್ನ, ಹಳ್ಳಿಕಾರ ಬ್ರ್ಯಾಂಡನ್ನು ಇವತ್ತು ಇಡೀ ರಾಜ್ಯ ಇಡೀ ದೇಶ ನೋಡ್ತದಣ್ಣ.
ಹೌದೌದು.
ಸೊ ಆ ದೃಷ್ಟಿಯಿಂದ ನಾವೇನು ಮಾಡ್ತಾ ಇದ್ವಿ, ನಮಗೂ ಕೂಡ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಮಾನ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಣ್ಣ ನಿಮ್ಮ ಮುಖಾಂತರ.
ಹೌದೌದು.
ಸೊ ಯಾಕಂದರೆ ಅವ್ರಿಗೊಂದು ನ್ಯಾಯ ನಮಗೊಂದು ನ್ಯಾಯ ಮಾಡಬಾರ್ದಣ್ಣ.
ಕರೆಕ್ಟು.
ಯಾಕಂದರೆ ಎಮ್ ಎಮ್ ಎಸ್ ಅವ್ರಿಗೊಂದು ನ್ಯಾಯ, ನಾ ನಾಟಿ ಹಸು ದನಗಳು ಕಟ್ಟೋರ್ಗೊಂದು ನ್ಯಾಯ ಮಾಡಬಾರ್ದಣ್ಣ.
ಹೌದೌದು.
ನಾವು ಕೂಡ ನಿಮ್ಗೆ, ಅವರು ಕೂಡ ನಿಮ್ಗೆ ಮನವಿನೇ ಕೊಟ್ಟಿರೋದಣ್ಣ. ನಾವು ಈ ಥರ ಕಂಬಳ ಮಾಡ್ತಾ ಇದೀವಿ, ಸರ್ಕಾರ ನಮ್ಗೆ ಬೆಂಬಲ ಕೊಡಬೇಕು ಅಂತೇಳಿ ಮನವಿ ನಿಮ್ಮ ಹತ್ರ ಬಂದಾಗ, ಮೊನ್ನೆ ಬೆಂಗಳೂರು ನಗರ ಜಿಲ್ಲೆ ಜಿಲ್ಲಾಧಿಕಾರಿಗಳ ಮನವಿ ಬಂದಾಗ ಆ ಜಿಲ್ಲಾಧಿಕಾರಿಗಳ ಮನವಿ ಮೇರೆಗೆ ಸರ್ಕಾರದವ್ರು ಏನು ಮಾಡಿದ್ದಾರೆ, ಆ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ವತಿಯಿಂದ ಒಂದು ಕೋಟಿ ರೂಪಾಯಿ ಅವ್ರಿಗೆ ರಿಲೀಸ್ ಮಾಡಿದಾರಣ್ಣ.
ಹೌದೌದು. ಹಾಂ ಹೌದು. ಹಾಂ ಹೌದೌದು.
ಸೊ ನಾವು ಅದೇ ಥರನೇ ಪುಟಾಪ್ ಮಾಡಿ ಮನೆ ಜಿಲ್ಲಾಧಿಕಾರಿಗಳು ಏನು ಮಾಡಿದ್ದಾರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಮನವಿ ಹೋಗಿರೋದ್ರಿಂದ ಅವರು ಸರ್ಕಾರ ಅಧೀನ ಕಾರ್ಯದರ್ಶಿಗಳು ಡಿಪಾರ್ಟ್ಮೆಂಟ್ಗೆ ಕಳಿಸ್ಕೊಟ್ಟಿದ್ದಾರಣ್ಣ.
ಹಾಂ ಹಾಂ
ಸೊ ಇಂಥ ಪ್ರಪೋಸಲ್ ಬಂದಿದೆ, ಈ ಥರ ಮಾಡಿ ಅಂತೇಳಿ.
ಹಾಂ.
ಅವರು ಅಲ್ಲಿ ಹೋಗಿ ನಾವು ಕೇಳಿದಾಗ ಅವ್ರ ಮಾಹಿತಿ ಏನು ಹೇಳಿದ್ರು ಅಂದರೆ, ಸದ್ಯಕ್ಕೆ ದುಡ್ಡಿಲ್ಲ, ನಾವು ದುಡ್ಡು ಬಂದಾಗ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಆ ದೃಷ್ಟಿಯಿಂದ ನಾವೇನು ಮಾಡ್ತಾ ಇದ್ದೀವಿ, ಆ ದುಡ್ಡು ಬಂದಮೇಲೆ ನಾವು ಕಾರ್ಯಕ್ರಮ ಚಾಲನೆ ಮಾಡ್ತೀವಣ್ಣ.
ಹೌದೌದು.
ಯಾಕಂದ್ರೆ ಇನ್ನೊಂದು ಏನು ಗೊತ್ತಾ, ಅವ್ರ ಹತ್ರ ಇವ್ರ ಹತ್ರ ದಾನಿಗಳ ಹತ್ರ ಇಸ್ಕೊಂಡು ಮಾಡಕ್ ಹೋದ್ರೆ ನಮಗೂ ಕೆಟ್ಟ ಹೆಸರು ಬರುತ್ತಣ್ಣ.
ಹ್ಞೂ.
ಯಾಕಂದ್ರೆ ಯಾಕೆ ನಮ್ಮ ದುಡ್ಡು, ನಾವು ಟ್ಯಾಕ್ಸ್ ಕಟ್ಟೋ ಅಂಥ ದುಡ್ಡು, ನಾವು ರೈತರು ಟ್ಯಾಕ್ಸ್ ಕಟ್ಟೋ ಅಂಥ ದುಡ್ಡನ್ನ ನಾವು ರೈತರಿಗೊಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಕೇಳ್ತಾ ಇದ್ದೀವಣ್ಣ.
ಹೌದೌದು.
ಎಷ್ಟೋ ಕೋಟಿಗಳು ಎಷ್ಟೋ ಲಕ್ಷಗಳು ಸರ್ಕಾರ ಖರ್ಚುಗಳು ಮಾಡ್ತಾವಣ್ಣ.
ಹೌದೌದು.
ರೈತರ ಸಮುದಾಯಕ್ಕೆ ಬೆಂಬಲಿತವಾಗಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದಾಗ ಆ ಕೊಡ್ಬೇಕಾಗ ಅಂತ ಧರ್ಮ ಅಣ್ಣ ಅದು.
ಅವರು ಕೊಡ್ಬೇಕು. ಹೌದು.
ನಾವು ನಮಗೂ ಕೇಳೋ ಧರ್ಮ ಅಣ್ಣ ಅದು.
ಹೌದೌದು. ಕರೆಕ್ಟ್.
ಯಾಕಂದ್ರೆ ಮಂಗ್ಳೂರ್ಗವ್ರಿಗೆ ಯಾಕೆ ಕೊಡ್ತೀರಾ ನೀವು?
ಹಾಂ.
ಮಂಗಳೂರು ಎಮ್ಮೆ ಕಂಬಳಕ್ಕೆ ಯಾಕೆ ಕೊಡ್ತೀರಾ? ನಮ್ಮ ಹಳ್ಳಿಕಾರ ಕಂಬಳ ಮಾಡ್ತೀವಿ, ನಮ್ಗೆ ಯಾಕೆ ಕೊಡಲ್ಲ ಅಣ್ಣ?
ಅದೇ ಅದೇ.
ಅವ್ರು ಕೊಡಲ್ಲ ಅಂತ ಇನ್ನೂ ಹೇಳಿಲ್ಲ.
ಅದೇ ಅದೇ.
ಕೊಡಲ್ಲ ಅಂತ ಹೇಳಿದಾಗ ಇಡೀ ರಾಜ್ಯದ ಹಳೆ ಮೈಸೂರು ಭಾಗದ ಎಲ್ಲ ರೈತರ ಹತ್ರ ನಾನು ಈ ವಿಚಾರವನ್ನು ಮಾತಾಡಿ, ನಾವು ಇದಕ್ಕೆ ಅಕಸ್ಮಾತ್ ಅವ್ರು ಕೊಟ್ಟಲ್ಲ ಅಂತೇಳಿ ಎನ್ವನ್ಸ್ಮೆ ಎನೌನ್ಸ್ಮೆಂಟ್ ಏನಾದ್ರು ಕೊಟ್ಟರೆ ನಮಗೆ, ನಾವು ಅದು ಮುಂದಿನ ತಿಂಗಳಲ್ಲಿ ಯಾವ ಥರ ಹೋರಾಟ ಮಾಡಬೇಕು ಅಂತೇಳಿ ಎಲ್ಲ ನಮ್ಮ ಹಳ್ಳಿಕಾರ ಆ ನಾಟ ಹಸುಗಳು ಸಾಕ್ತಕ್ಕಂಥ ರೈತರು ಬಾಂಧವರ ಹತ್ರ ನಾನು ಕೂತು ಚರ್ಚೆ ಮಾಡಿ ಅದಕ್ಕೇನೋ ರೂಪವೇಶ ಮುಂದಿನ ಹೋರಾಟ ಯಾವ ಥರ ಮಾಡಬೇಕು ಅಂತೇಳಿ ಇಡೀ ರಾಜ್ಯದ ಹಳ್ಳಿ ರೈತರ ಹತ್ರ ಆಗಲಿ ಚರ್ಚೆ ಮಾಡಿ ನಾವು ಹೋರಾಟ ಮಾಡೋಕ್ಕೆ ಸಿದ್ಧವಾಗ್ತೀವಣ್ಣ.
ಹಾಂ. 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 ಅದೇ. ಹಾಂ. ಹೌದೌದು. Correct correct.
ಅಣ್ಣ ಇಷ್ಟಣ್ಣ ವಿಷಯ hallikar ಕಂಬಳದ್ದು ಇಷ್ಟಣ್ಣ.
ಅದೇ ವಿಚಾರ ಆಯಿತು. ಮತ್ತು ಬೇರೆ ಏನಾದ್ರು ಈವೆಂಟ್ಸ್ ಪ್ಲ್ಯಾನ್ ಮಾಡ್ತಾಯಿದ್ದೀರಾ hallikar ಕಂಬಳದ್ದು?
ಹೌದು ಹೌದು ಅಣ್ಣ. ಅದೇ ಹೋದ್ ಸತಿ ನಾವು ಫ್ಯಾಷನ್ ಶೋ ಅಂತ ಮಾಡಿದ್ವಣ್ಣ.
ಅದೇ ಅದೇ.
ಇದು ನಮ್ಮ ಸಪ್ಲಮ್ಮನ ಜಾತ್ರೆ ಅಂತ ಬರುತ್ತಣ್ಣ ನಮ್ಮ ಇದ್ರ ಹತ್ರ, ಅಲ್ಲಿ ಮಾಡಬೇಕು ಅನ್ಕೊಳ್ಳಿ ಎಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದೀವಣ್ಣ.
ಹಾಂ.
ಇನ್ನು ಡೇಟ್ ಅಂದಿದ್ದ ಜಾತ್ರೆ ಡೇಟ್ ಫಿಕ್ಸ್ ಮಾಡ್ಕೊಂಡಿಲ್ಲ.
ಹಾಂ ಹಾಂ ಹಾಂ. ಫ್ಯಾಷನ್ ಶೋನಾ?
ಆ ಫ್ಯಾಷನ್ ಶೋ ಏನು hallikar ಫ್ಯಾಷನ್ ಶೋ ಅಂತೇಳಿ ಹೋದ್ ಸತಿ ಶಿವರಾತ್ರಿಯಲ್ಲಿ ಮಾಡಿದ್ವಣ್ಣ.
ಓಕೆ.
ಸೊ ನಮ್ಮ ನಾಯಕರಾದಂಥ ಅಪ್ಪಣ್ಣವರೊಬ್ರು ನಮ್ಮ ಜೊತೆಯಲ್ಲಿ ಹೋಗಿಲ್ಲಣ್ಣ, ಎಲ್ಲ ಅವ್ರ ಜವಾಬ್ದಾರಿ ತಗೊಂಡು ರೈತ ಮುಖಂಡ್ರಣ್ಣ ಅವರು ನಮ್ಗೆಲ್ಲ ಥರದ ಸಹಕಾರ ಕೊಟ್ಟಿದ್ರಣ್ಣ.
ಹೌದೌದು. ಹಾಂ. ಹಾಂ.
ಸೊ ಅವರು ನಮ್ಗೆ ಇಲ್ದಿರೋ ಕಾರಣ ನಮ್ಗೆ ಮಾಡೋದಕ್ಕೆ ಒಂಥರ ಬೇಜಾರಾಗ್ತೈತಣ್ಣ.
ಅದೇ ಅದೇ.
ಸೊ ಇದೇನಾಗಿದೆ ಅಂದರೆ ಈಗ ಅದನ್ನೇ ಮುಂದಿನ ಹಂತದಲ್ಲಿ ಮಾಡಬೇಕು ಅನ್ನೋದು ನಮ್ಗೂ ಆಸೆ ಇದೆ.
ಹಾಂ ಹಾಂ ಹಾಂ.
ಸೊ ಎಲ್ಲ ರೈತರು ಬಾಂಧವ್ರ ಹತ್ರ ಮಾತಾಡ್ತಾ ಇದ್ದೀವಿ, ಅದೇ ಫ್ಯಾಷನ್ ಶೋ ಮಾಡೋಣ ಅಂತೇಳಿ.
ಯಾವ ಥರ ಕ್ಯಾಟಗರಿ?
ಯಾಕಂದರೆ ಇದು ಫ್ಯಾಷನ್ ಶೋ ಅಂದರೆ ಯಾವುದೇ ರೀತಿಯಾಗಿ ಅನುಮತಿ ಏನು ತಗೊಳ್ಳೋ ಅವಶ್ಯಕತೆ ಇಲ್ಲಣ್ಣ ಒಂದು.
ಹಾಂ, ಅದೇ ಅದೇ. ಹೌದೌದು.
ಆಮೇಲೆ ಏನಾಗುತ್ತೆ ಅಂದರೆ ಇದರಿಂದ ಟೈಮೂ ಅಷ್ಟೊಂದು ಬೇಕಾಗಿಲ್ಲ ಅಣ್ಣ, ಶಾರ್ಟ್ ಟೈಮ್ ಬೇಕಾಗುತ್ತೆ, ಪ್ರೋಗ್ರಾಮ್ ಸಕ್ಸಸ್ಫುಲ್ ಆಗುತ್ತಣ್ಣ.
ಹೌದೌದು.
ಇನ್ನೊಂದು ಎಲ್ಲ ರೈತರು ಅಂದರೆ ಎಲ್ಲ ಕ್ಯಾಟಗಿರಿ ವೈಸ್ ಮಾಡ್ತೀವಣ್ಣ ನಾವು.
ಹಾಂ. ಯಾವ ಥರ ಕ್ಯಾಟಗರಿ ಮಾಡ್ತೀರಾ?
ಹಾಲು ಹಾಲು ಹಾಕ್ ಅಲ್ಲಿ ಹಾಕದೇ ಇರೋದು, ಹಾಲಲ್ಲೋ ಎರಡಲ್ಲೋ ನಾಲ್ಕಲ್ಲೋ ಆರಲ್ಲೋ ಕಡೆ, ಆಮೇಲೆ ಹಸುಗಳಲ್ಲಿ ಒಂದು ಕ್ಯಾಟಗಿರಿ ಮಾಡಬೇಕು ಅಂದ್ಕೊಂಡಿದ್ದೀವಣ್ಣ.
ಹಾಲಲ್ಲು. ಓಕೆ. ಹಾಂ. ಹಾಂ ಹಾಂ ಹಾಂ. Okay okay.
So ಬಂದವ್ರಿಗೆಲ್ಲ ಪ್ರೈಸಸ್ ಸಿಕ್ಕಿ ಎಲ್ಲರಿಗೂ ಸಮನಾದಂಥ ಬಹುಮಾನ ಇಕ್ಬೇಕು ಅಂದ್ಕೊಂಡೆ ಯೋಚನೆ ಮಾಡ್ಕೊಂಡಿದ್ದೀವಣ್ಣ.
ಅದೇ ಅದೇ.
ಅದು ಇನ್ನು ಕೆಲವೇ ದಿನಗಳಲ್ಲಿ ನಾವು ಅನೌನ್ಸ್ಮೆಂಟ್ ಮಾಡ್ತೀವಣ್ಣ ಅದ್ರ ಬಗ್ಗೆ.
ಹಾಂ, ಮಾಡಿ ಮಾಡಿ.
ಯಾಕೆಂದರೆ ಇಲ್ಲಿ ನಮ್ಗೇನು ಗೊತ್ತಣ್ಣ, ಹಳ್ಳಿ ಕಾ ನಾಟಿ ಹಸುಗಳು ಉಳಿಬೇಕು ಒಂದು, ಆಮೇಲೆ ರೈತರು ಉಳಿಬೇಕು ಎಸ್ಪೆಷಲಿ.
ಹಾಂ. ಹೌದೌದು. ಕರೆಕ್ಟು.
ಹಳ್ಳಿ ರೈತರಿಗೆ ಯುವಕರಿಗೆ ಇಂಥವೆಲ್ಲ ಕಾರ್ಯಕ್ರಮಗಳು ಹೆಚ್ಚಿಗೆ ಹೆಚ್ಚಿಗೆ ಮಾಡಿದಾಗ ಪ್ರೋತ್ಸಾಹ ಮಾಡ್ದಂಗೆ ಆಗುತ್ತಣ್ಣ ರೈತರಿಗೆ, ರೈತರ ಒಂದು ಸಮುದಾಯಕ್ಕೆ ಪ್ರೋತ್ಸಾಹ ಮಾಡ್ದಂಗೆ ಆಗುತ್ತೆ ಅದೊಂದು.
ಅವ್ರಿಗೊಂದು ಕರೆಕ್ಟ್ ಕರೆಕ್ಟು ಕರೆಕ್ಟ್ ಕರೆಕ್ಟು. ಹಾಂ
ಆನಂತರ ಈ ಕಂಬಳದ ಮಾತಾಡಿದ್ರಲ್ಲ ಅಣ್ಣ, ಮಾನ್ಯ ಸರ್ಕಾರಕ್ಕೆ ಇನ್ನೂ ಒಂದು ಮನವಿ ಮಾಡ್ತೀನಣ್ಣ ನಾನು.
ಹಾಂ
ಈ ಏನು ಇದ್ರ ಕಂಬಳದ್ದು ನಮ್ಗೇನ ಅದ್ರ ಬಗ್ಗೆ ಸರ್ಕಾರದವರು ಕರೆದು ಮಾತಾಡಿದಾಗ ಏನು ದಸರಾ ಟೈಮಲ್ಲಿ ಕಂಬಳಕ್ಕೆ, ಎಮ್ಮೆ ಕಂಬಳಕ್ಕೆ ಅನುಮತಿ ಕೊಟ್ಟಿದ್ದಾರೆ ಅಂತ ಗೊತ್ತಾಯ್ತಲ್ಲ ಅಣ್ಣ.
ಹಾಂ ಹೌದೌದು ಹೌದು
ಸೊ ಅದೇ ಥರ ನಮ್ಮ ಹಳ್ಳಿಕಾರ ನಾಟಿ ಹಸುಗಳಿಗೂ ಕಂಬಳಕ್ಕೆ ಅನುಮತಿ ಕೊಡ್ಬೇಕಣ್ಣ. ಅದ್ರ ಜೊತೆಗೆ ಹೆಂಗಿದ್ರು ಗ್ರೌಂಡ್ ಎಲ್ಲ ಇರುತ್ತಲ್ಲ ಅಣ್ಣ, ಏನೇ ಇಲ್ಲ ನಾವು ಎತ್ತುಗಳು ಕಟ್ತೀವಿ, ಅದ್ರ ಜೊತೆಯಲ್ಲಿ ನಾವು ರೈತರು, ಹಳ್ಳಿ ರೈತರು ನಾವು ಓಡ್ತೀವಿ ಅದ್ರ ಜೊತೆಯಲ್ಲಿ.
ಹೌದು ಹೌದು ಕರೆಕ್ಟು.
ಸೊ ನಮಗೂ ಕೂಡ ನಾಟಿ ಹಸುಗಳು ಕೂಡ ದಸರಾ ಕಂಬ ಕಂಬಳದಲ್ಲಿ hallikar ಕಂಬಳಕ್ಕೂ ಅವಕಾಶ ಮಾಡಿಕೊಡ್ಬೇಕಣ್ಣ.
ಹಾಂ ಅವಕಾಶ ಕೊಡಿ. ಹೌದೌದು.
ಅದು ನಮಗೆ ಇನ್ನೂ ಒಳ್ಳೆಯ ಒಂದು ವೇದಿಕೆ ಸಿಕ್ದಂಗೆ ಆಗುತ್ತಣ್ಣ.
ಹಾಂ
ಯಾಕಂದ್ರೆ ಹಂಡ್ರೆಡ್ ಮೀಟ್ರ್ ಓಡೋರೆಲ್ಲ ನಾವು ಓಡ್ತೀವಣ್ಣ, ನಾವು ಏನು ಓಡದೆ ಏನಿಲ್ಲ.
ಹೌದೌದು ಹೌದೌದು.
ಯಾಕಂದ್ರೆ ಗದ್ದೆಯಲ್ಲೇ ನಾವು ಹಳ್ಳಿಕಾರ ಹಸುಗಳು ಕಟ್ಕೊಂಡೇ ಓಡ್ತೀವಿ ಅಣ್ಣ.
ಅಲ್ಲ, ಪ್ರಾಕ್ಟೀಸ್ ಮಾಡ್ಕೊಳಣ ಬಿಡಿ, ಅದಕ್ಕೋಸ್ಕರ ಏನೀಗ ಅಲ್ವಾ?
ಹೌದು ಹೌದು ಹೌದು, ಪ್ರಾಕ್ಟೀಸ್ ಮಾಡಿಸ್ಬೋದು ಅಣ್ಣ, ಅದೇನಿಲ್ಲ.
ಹಾಂ
ಇಲ್ಲ ಮಂಡ್ಯ ಭಾಗದಲ್ಲೆಲ್ಲ ನಮ್ಮ ರೈತರೆಲ್ಲ ಗದ್ದೆಯಲ್ಲಿ ಮಾಡ್ತಾರಲ್ಲ ಅಣ್ಣ, ಎಷ್ಟು ಜೊತೆ ಗದ್ದೆಯಲ್ಲಿ ಕೆಲಸ ಮಾಡ್ತಾವಣ್ಣ.
ಹೌದೌದು ಹೌದೌದು.
ಸೊ ಯಾಕಂದ್ರೆ ಗದ್ದೆಗೆ ಸೂಕ್ತ ಆದಂಥ ಒಂದು ಯಾವುದು ಅಂದ್ರೆ ಅದು ಹಳ್ಳಿಕಾರ ಹಸುಗಳೇ ಅಣ್ಣ.
ಹಾಂ ಹೌದೌದು
ಯಾಕಂದ್ರೆ ಗದ್ದೆಯಲ್ಲಿ ಓಡ್ಬೇಕಲ್ಲ ಅಣ್ಣ, ಕೆಲಸ ಮಾಡ್ಬೇಕಲ್ಲ.
ಹೌದೌದು. ಕರೆಕ್ಟು.
ಈಗ ನೋಡಿ ಗುಂಟು ಹಾಕ್ಬೇಕು, ನೇಗಿಲು ಹೊಡಿಬೇಕು, ಪ್ರತಿಯೊಂದಕ್ಕೂ ನಾವೆಲ್ಲ ಹಳ್ಳಿಕಾರ ಹಸುಗಳೇ ಯೂಸ್ ಮಾಡೋದು.
ಮುಂಚೆ ಎಲ್ಲ ಮಾಡ್ತಿದ್ವಲ್ಲ, ಈಗ ಕಡಿಮೆ ಆಗಿರ್ಬೋದು. ಮುಂಚೆ ಎಲ್ಲ ಅದರಲ್ಲೇ ತಾನೇ ಮಾಡ್ತಿದ್ದು.
ಆ ಅದ್ರಲ್ಲೇ ಹೌದು ಹೌದು ಹೌದು.
ಇಪ್ಪತ್ತು ವರ್ಷದ ಹಿಂದೆ ಗದ್ದೆಗೆ ಗೇಯ್ತಿದ್ದೆ ಸ್ಕೂಲ್ ಹಳ್ಳಿಕಾರಲ್ಲಿ.
ಈಗಲೂ ನಾವು ಈಗಲೂ ನಾವು ಅದೇ ಕೆಲಸನ ಮಾಡೋದು.
ಅದೇ.
ಈಗಲೂ ನಮ್ಮ ಮನೆಯಲ್ಲಿ ಬಂದು ಈಗ ರಾಗಿ ಹಾಕ್ತೀವಲ್ಲಣ್ಣ, ರಾಗಿವೇ ಕುಂಟೆ ಹೊಡಿಬೇಕಣ್ಣ.
ಹಾಂ
ಕುಂಟೆ ಹೊಡಿಬೇಕಾದ್ರೆ ನಾವು ಅದನ್ನೇ ಯೂಸ್ ಮಾಡ್ತೀವಿ.
ಅದೇ ಅದೇ.
ಜೋಳ ಹಾಕ್ಬೇಕಾದ್ರೂ ಅದನ್ನೇ ಯೂಸ್ ಮಾಡ್ತೀವಿ. ಭತ್ತ ಹಾಕ್ಬೇಕು ಅಂದ್ರೂ ಅದನ್ನೇ ಯೂಸ್ ಮಾಡ್ತೀವಿ.
ಹೌದೌದು ಹೌದು.
ನಮ್ಮ ಇರ್ತಕ್ಕಂಥದ್ದು ನಾಟಿ ಹಸುವೆ ಅಣ್ಣ, ನಾಟಿ ಹಸುವಿಂದ.
ಅದೇ ಅದೇ. ಹಾಂ
ಸೊ ಕಂಬಳಕ್ಕೂ ಏನು ನಮ್ಗೇನೇನು ಕಷ್ಟ ಅನ್ಸಲ್ಲ. ನಮ್ಮ ಹುಡುಗರು ಹೆಂಗ್ ಹುಡುಗರು ಇದ್ದಾರೆ, ನಮ್ಮ ಯಂಗ್ಸ್ಟರ್ಸ್ ಮಂಡ್ಯ ಭಾಗದ ಯಂಗ್ಸ್ಟರ್ಸ್ ಇದ್ದಾರೆ, ಮೈಸೂರು ಭಾಗದ ಯಂಗ್ಸ್ಟರ್ಸ್ ಇದ್ದಾರೆ, ಸೊ ಹಾಸನ ಭಾಗದ ಯಂಗ್ಸ್ಟರ್ಸ್ ಇದ್ದಾರೆ, ಯುವ ರೈ ಯುವ ರೈತರು.
ಹಾಂ ಹಾಂ
ಅದೇ ಥರ ಮಾ ತುಮಕೂರು, ರಾಮನಗರ, ಆಮೇಲೆ ನಮ್ಮ ಬೆಂಗಳೂರು ಗ್ರಾಮಾಂತರ ತಾಲೂಕು, ಕೋಲಾರ, ಚಿಕ್ಕಬಳ್ಳಾಪುರ ಅತಿ ಹೆಚ್ಚಾಗಿ.
ಹಾಂ ಅದೇ.
ಆಮೇಲೆ ನಮ್ಮ ಕೊಪ್ಪಳ ಅಣ್ಣ ಸಹ ಅಣ್ಣ, ಕೊಪ್ಪಳ ಕಡೆ ಎಲ್ಲ ನಮ್ಮ ಘಾಟಿ ಸುಬ್ರಹ್ಮಣ್ಯಕ್ಕೆ ತಗೊಬಂದು ಆ ಎತ್ತುಗಳು ತಗೊಂಡು ಹೋಗ್ತಾರಣ್ಣ, ಕೆಲ್ಸದ ಎತ್ತುಗಳು.
ಹಾಂ ಹೌದೌದು ಹೌದೌದು
ಸೊ ಅದನ್ನೆಲ್ಲ ಅಲ್ಲೆಲ್ಲ ಜಾಸ್ತಿ ನೀವು ಗೋದ ಭತ್ತದ ಬೀಡು ಅಂತಾನೆ ಕರೀತಾರಣ್ಣ ಕೊಪ್ಪಳ ಜಿಲ್ಲೆನ.
ಹೌದೌದು ಹೌದು.
ಸೊ ಅಂತ ಒಂದು ಭತ್ತದ ಬೀಡಲ್ಲಿ ಇರ್ತಕ್ಕಂಥ ರೈತ ಬಾಂಧವರು ದಿನನಿತ್ಯ ಅದನ್ನೇ ಅಲ್ಲಣ್ಣ, ಅಲ್ಲಿಗ ನಮ್ಮ ನಾಟಿ ಹಸುನೇ ಹೊಡೆಯೋದು ಭತ್ತದ ಇದಕ್ಕೆ ಗದ್ದೆಗೆ.
ಹಾಂ ಕರೆಕ್ಟ್ ಕರೆಕ್ಟು ಕರೆಕ್ಟು.
ಸೊ ಅವರು ಕೂಡ ಭಾಗವಹಿಸಕ್ಕೆ ಅವಕಾಶ ಆಗುತ್ತಣ್ಣ. ಸೊ ಆದ್ರ ಆ ದೃಷ್ಟಿಯಿಂದ ಮಾನ್ಯ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಕರ್ನಾಟಕ ರಾಜ್ಯ ಸರ್ಕಾರ ಆಗಿರ್ಬೋದು, ಮುಂದಿನ ದಿನದಲ್ಲಿ ನಮ್ಮ ಕಂಬ ಇದಕ್ಕೆ ಈ ಮೈಸೂರು ದಸರಾದಲ್ಲೂ ಕೂಡ ನಮ್ಮ ಕಂಬಳ ಅವಕಾಶ ಮಾಡಿಕೊಡ್ಬೇಕು hallikar ಕಂಬಳಕ್ಕೆ ಅಂತೇಳಿ ನಾನು ಮನವಿ ಮಾಡ್ಕೊಂತೀನಿ ಅಣ್ಣ.
ಹಾಂ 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 ಹೌದೌದು.
ದಯವಿಟ್ಟು ಅಷ್ಟು ಅದ್ರ ಬೇಗ ಏನು ದಸರಾಗಿ ನಮ್ಗೆ ಬೇಗನೆ ನಮಗೇನ ಅನುಮತಿ ಕೊಟ್ಟು ಸರ್ಕಾರದಿಂದ ಸಹಕಾರ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತೀವಣ್ಣ.
ಹಾಂ ಹಾಂ
ನಾವೇನು ಕಾರ್ಯಕ್ರಮ ಮಾಡದೇ ಏನು ಇಲ್ಲಣ್ಣ.
ಅದೇ.
ಸೊ ಸರ್ಕಾರದಿಂದ ಒಂದು ಒಂದು ಸುತ್ತೋಲೆ ನಮಗೆ ಬಂದರೆ ನಮ್ಗೆ ಈಸಿ ಆಗುತ್ತಣ್ಣ, ಒಂದು ಡಾಕ್ಯುಮೆಂಟೇಶನ್ ಆಗುತ್ತೆ ನಮಗಿನ್ನ ನಾಳೆ ದಿನ ಯಾರು ಪ್ರಶ್ನೆ ಮಾಡೋರು ಇಲ್ಲ ಅಣ್ಣ.
ಹಾಂ ಕರೆಕ್ಟು. ಹಾಂ ಹೌದೌದು.
ಸೊ ಆ ದೃಷ್ಟಿ ನಾವು ಏನೇ ಮಾಡಿದ್ರು ಸ್ವಲ್ಪ ಲೀಗಲ್ ಆಗಿ ಮಾಡಿದ್ರೆ ನಾಳೆ ದಿನ ನಾವು ಆ ತಪ್ಪಿಗೆ ಸಿಗಲ್ಲ ಅಣ್ಣ.
ಮಾಡಿ ಮಾಡಿ.
ಯಾಕಂದ್ರೆ ನಮ್ಮ ಒಂದು ಸಮಾಜದಲ್ಲಿ ಏನಾಗುತ್ತೆ ಅಂದ್ರೆ ಆ ಕಾಲೆಳೆಯೋರು ಜಾಸ್ತಿ ಅಣ್ಣ. ನೀನ್ ಮುಂದೆ ಹೋಗ್ತಾ ಇದೀಯ ಅಂದ್ರೆ ಕಾಲೆಳೆಯೋರು ಜಾಸ್ತಿ, ಅವ್ರಿಗಂತೂ ಯೋಗ್ಯತೆ ಇಲ್ಲ ಮಾಡೋದಕ್ಕೆ, ಕಾಲೆಳೆಯಕ್ಕೆ ಜಾಸ್ತಿ ಬರ್ತಾರಣ್ಣ.
ಹೌದೌದು. ಹಾಂ, ಅದೇ ಅದೇ.
ಅಂತ ಟೈಮಲ್ಲಿ ನಾವು ಏನಿಲ್ಲ ಅಂದ್ರೆ ಎಲ್ಲ ಥರ ಲೀಗಲ್ ನಮ್ಮ ಮನೆಗೆ ಬರಲ್ಲಣ್ಣ.
ಹಾಂ,
ಈಗ ನನ್ನ ಮನೆಗೇನೋ ನಾನು ಬಿಲ್ಡಿಂಗ್ ಕೊಡ್ತಾ ಇಲ್ಲ, ಇಲ್ಲಾಂದ್ರೆ ಇನ್ನೊಂದು ಮಾಡ್ತಾ ಇಲ್ಲ, ನಾನು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಕ್ ಹೋಗ್ತಾ ಇರೋದು.
ಹೌದೌದು
ಒಳ್ಳೆ ಮಾಡ್ದಾಗ ಹೋದಾಗ ಸಹಕಾರ ಕೊಡ್ಬೇಕಣ್ಣ. ಆ ಸಹಕಾರ ಕೊಡೋ ಬದಲು ಕಾಲು ಎಳಿತಾರಣ್ಣ ಕೆಲವರೆಲ್ಲ.
ಹೌದೌದು. ಇರ್ತಾರೆ ಇರ್ತಾರೆ.
ಆ ಕಾಲು ಎಳೆಯೋರೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋಣ.
ಅದೇ.
ಸೊ ಎಲ್ಲ ಲೀಗಲ್ ಆಗಿದ್ರೆ ನಾಳೆ ದಿನ ಅವ್ರು ಕಾಲು ಎಳೆಯಕ್ಕೆ ಬಂದು ಅವರೇ ಬಿದ್ದೋಗ್ಬಿಡ್ತಾರಣ್ಣ ಹಳ್ಳಕ್ಕೆ.
ಹೌದೌದು ಹೌದೌದು.
ಸೊ ಆ ದೃಷ್ಟಿಯಿಂದ ನಾನು ಹೇಳೋದು ಇಷ್ಟೇ, ರಾಜ್ಯದ ಜನಕ್ಕೆ, ರಾಜ್ಯದ ರೈತರಿಗೆ ದಯವಿಟ್ಟು ಈ ಒಂದು ಕಂಬಳದಕ್ಕೆ ಎಲ್ಲ ಕೂಡ ಎಲ್ಲ ರೈತ ಬಾಂಧವರು ನೀವು ನಿಮ್ಮ ನಿಮ್ಮ ಕ್ಷೇತ್ರದ ಆ ಶಾಸಕರಿಗೆ ಎಲ್ಲರಿಗೂ ಮನವಿ ಮಾಡಿಕೊಂಡು, ಸರ್ ಇದೊಂದು ನೆಕ್ಸ್ಟು ನಮ್ಮ ದಸರಾ ಕಂಬಳಕ್ಕೆ ಹಳ್ಳಿಕಾರ್ ಕಂಬಳವನ್ನು
ಸೇರ್ಪಡೆ ಮಾಡ್ಕೊಳ್ಳಿ.
ಸೇರ್ಪಡೆ ಮಾಡಿಕೊಡಿ ಅಂತೇಳಿ ಮನವಿ ಮಾಡ್ಕೋಬೇಕಣ್ಣ.
ಒಳ್ಳೇದು ಒಳ್ಳೇದು. ಹೌದು, ಎಲ್ಲರೂ ಕೇಳಿದಾಗ ಆಟೋಮೆಟಿಕ್ ಮಾಡಲೇಬೇಕಾಗುತ್ತೆ.
ಎಲ್ಲ ರೈತರು ಆ ಕ್ಷೇತ್ರ ಆ ಕ್ಷೇತ್ರದ ರೈತ ಮುಖಂಡರು ಅವರೇನ ಅಣ್ಣ, ಆ ಕ್ಷೇತ್ರದ ಯುವಕರೇ ನಮ್ಮ ಲೀಡರ್ಗಳಣ್ಣ.
ಎಮ್ ಎಲ್ ಎಗಳಿಗೆ. ಹೌದೌದು.
ಯಾಕಂದ್ರೆ ನಮ್ಗೆ ಯಾರು ಲೀಡರ್ಗಳಿಲ್ಲ ಅಣ್ಣ. ಈ ಮಂಡ್ಯ ಭಾಗದ ಬಂದಾಗ ಮಂಡ್ಯ ರೈತರ, ಮಂಡ್ಯ ಜಿಲ್ಲೆ ಬರ್ತಕ್ಕಂಥ ಎಲ್ಲ ನಮ್ಮ ಹಳ್ಳಿಕಾರ್ ಮೇಯಿಸ್ತಕ್ಕಂಥ, ನಾಟಿ ಹಸು ಮೇಯಿಸ್ತಕ್ಕಂಥ ಯುವಕರಣ್ಣ, ಯುವಕರೇ ನಮ್ಮ ಲೀಡರ್ಗಳಣ್ಣ.
ಹಾಂ, ಹೌದೌದು ಹೌದೌದು
ಅರ್ಥ ಆಯ್ತಾ? ನಾವಲ್ಲಣ್ಣ ಲೀಡರ್ಗಳು, ಅವರೇ ಲೀಡರ್ಗಳಣ್ಣ.
ಹೌದೌದು
ಮೈಸೂರು ಭಾಗದ ನಮ್ಮ ಯುವಕರು ಇದ್ದಾರಲ್ಲ, ಅವರೇ ಆ ಭಾಗದ ಲೀಡರ್ ಅಣ್ಣ. ಇಡೀ ರಾಜ್ಯಕ್ಕೆ ನಾವು ಲೀಡರ್ ಆಗಕ್ಕೆ ಹೋಗಲ್ಲಣ್ಣ, ಆ ಭಾಗದ ಲೀಡರ್ ಆ ಭಾಗದ ನಡೆಸ್ಕೊಂತಾರಣ್ಣ.
ಹೌದೌದು ಹೌದೌದು
ಸೊ ಆ ದೃಷ್ಟಿಯಿಂದ ನಾನು ಎಲ್ಲರಿಗೂ ಮನವಿ ಮಾಡ್ಕೊಂತಿದ್ದೀನಿ, ಈ ಒಂದು ಕಾರ್ಯಕ್ರಮಗಳಿಗೆ ಎಲ್ಲರೂ ನನಗೆ ಸಪೋರ್ಟ್ ಮಾಡಿದಾರಣ್ಣ.
ಹೌದೌದು
ಯಾವುದೇ ಒಂದು ವಿಚಾರದಲ್ಲಿ ನಮ್ಮ ಘಾಟಿ ಸುಬ್ರಹ್ಮಣ್ಯ ಅಂತೂ ತುಂಬಾನೇ ನನಗೆ ಸಪೋರ್ಟ್ ಮಾಡಿದ್ರಣ್ಣ.
ಹೌದು. ಜೊತೆ ಸಪೋರ್ಟ್ ಇತ್ತು. ಹೌದೌದು
ಎಲ್ಲ ಇಡೀ ರಾಜ್ಯದ ರೈತ ಬಂದವರು ಎಲ್ಲ ಕೂಡ ನನ್ನನ್ನು ಅಪ್ರಿಷಿಯೇಟ್ ಮಾಡಿದ್ರಣ್ಣ.
ಹೌದು.
ಅದರಲ್ಲೂ ಖುಷಿ ಇದೆ ಅಣ್ಣ, ಖುಷಿ ಇದೆ, ಖುಷಿ ಇದೆ.
ಕರೆಕ್ಟ್ ಕರೆಕ್ಟು. ಒಳ್ಳೆ ದಾರೀಲಿ ಒಂದು ಯೋಚನೆಗಳಿದ್ದಾವೆ. ನಿಮ್ಮ ಯೋಚನೆಗಳು ಯೋಜನೆಗಳೆಲ್ಲ ಫಲಪ್ರದವಾಗಲಿ, ದೇವರ ಆಶೀರ್ವಾದ ನಿಮ್ಗೆ ಸಿಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ. ಮತ್ತೆ ಸಿಗೋಣ ಮನುಷ್ಯನ.
ಹ್ಞೂ, ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ಕಾರ.